ನಾವಲಗಿ ಗ್ರಾಮದ ಮಾರುತೇಶ್ವರನ ಸದ್ಭಕ್ತ ಮಂಡಳಿ, ನಾವಲಗಿ ಗ್ರಾಮದ ಎಲ್ಲ ಗ್ರಾಮಸ್ಥರ ಬಹುದಿನದ ಒಂದು ಆಸೆ ಬೇಡಿಕೆ ಏನಾಗಿತ್ತಪ್ಪ ಅಂದ್ರೆ, ಮಾರುತೇಶ್ವರನಿಗೆ ಬೆಳ್ಳಿ ಪಲ್ಲಕ್ಕಿ ಮಾಡಿಸುವ ಒಂದು ದೊಡ್ಡ ಬಯಕೆ ಇತ್ತು. ಆ ಥರ ನಿಮಿತ್ತವಾಗಿ ನಮ್ಮ ನಾವಲಗಿ ಗ್ರಾಮದ ಎಲ್ಲ ಗುರು ಹಿರಿಯರು ಸದ್ಭಕ್ತರು ಸೇರಿ ಪಲ್ಲಕ್ಕಿಯನ್ನ ಮಾಡುವ ಒಂದು ವ್ಯವಸ್ಥೆಗೆ ಕಾರ್ಯರೂಪಕ್ಕೆ ಚಾಲನೆ ಕೊಟ್ಟರು. ಅದರ ಪ್ರಯುಕ್ತವಾಗಿ ನಾವು ಈ ಪಲ್ಲಕ್ಕಿಯನ್ನ ಎಲ್ಲಿ ಮಾಡಿಸ್ಬೇಕು ಅನ್ನುವುದಂತ ಒಂದು ಗೊಂದಲದಲ್ಲೇ ವರ್ಷ ಎರಡು ವರ್ಷ ಕಳೆದೆವು. ಆದರೆ ನಮಗೆ ಉಡುಪಿಯ ಗಂಡವಾಡದ ಗಂಡವಾಡದಲ್ಲಿ ಬೆಳ್ಳಿ ಪಲ್ಲಕ್ಕಿಯನ್ನ ಮಾಡಿದ್ದನ್ನ ನೋಡಿಕೊಂಡು ಬಂದು ಅಲ್ಲಿ ಮಾಡಿದಂಥ ಭಕ್ತರು ಕುಂಬಾಶಿಯ, ಉಡುಪಿ ಜಿಲ್ಲೆಯ ಕುಂಬಾಶಿಯವರು ಈ ಬೆಳ್ಳಿ ಪಲ್ಲಕ್ಕಿಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ ಅಂತ ಅವರು ಹೇಳಿದರು.
ಸಹಾಯ ಮಾಡಿದವರು ಗಂಡವಾಡದವ್ರು ಸಹಾಯ ಮಾಡಿ
ಅದರ ಪ್ರಕಾರ ನಾವು ಸರ್ಗೆ ಕುಂಬಾಶಿಯ ರಾಜಗೋಪಾಲ್ ಸರ್ ಅವರನ್ನ ಬಂದು ಭೇಟಿ ಮಾಡಿ ಗ್ರಾಮದ ಎಲ್ಲ ಹಿರಿಯರು ಎಲ್ಲರೂ ಸೇರಿ ಈ ಬೆಳ್ಳಿ ಪಲ್ಲಕ್ಕಿ ಮಾಡಲಿಕ್ಕೆ ರಾಜಗೋಪಾಲ್ ಸರ್ ಅವರಿಗೆ ಮುಂಚಿತವಾಗಿ ಹಣವನ್ನು ಕೊಟ್ಟು ಈ ನಾಲ್ಕು ತಿಂಗಳ ಮುಂಚಿತವಾಗಿಯೇ ಈ ಕಾರ್ಯಕ್ಕೆ ಕಾರ್ಯಕ್ಕೆ ಚಾಲನೆ ಕೊಟ್ಟರು.
ಇಪ್ಪತ್ತು ಇಪ್ಪತ್ತೊಂಬತ್ತು ಹನ್ನೊಂದು
ಅದರ ಪ್ರಯುಕ್ತವಾಗಿ ನಮ್ಮ ಮಾರುತೇಶ್ವರನ ಬೆಳ್ಳಿ ಪಲ್ಲಕ್ಕಿಯನ್ನ ಬಹಳ ಅಚ್ಚುಕಟ್ಟಾಗಿ ಬಹಳ ಸುಂದರವಾಗಿ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರು ಸದ್ಭಕ್ತರ ವತಿಯಿಂದ ರಾಜಗೋಪಾಲ್ ಸರ್ ಅವರಿಗೆ ತುಂಬಾ ತುಂಬಾ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನಿಮ್ಮ ಈ ಒಂದು ಒಳ್ಳೆಯ ಕಾರ್ಯ ಬಹಳ ನಾವು ನೋಡಕ್ಕಾಗ್ಲಿ ಬಹಳ ಅಚ್ಚುಕಟ್ಟಾಗಿ ಶಾಸ್ತ್ರೋಕ್ತವಾಗಿ ಪ್ರತಿಯೊಂದು ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಇಂಥ ದೈವ ಸಂಕಲ್ಪದ ಕಾರ್ಯದಲ್ಲಿ ನೀವು ತೊಡಗಿದ್ದೀರಿ. ನಿಮಗೆ ಆ ಮಾರುತೇಶ್ವರ ಚಿರಕಾಲ ಆಶೀರ್ವಾದ ಮಾಡಲಿ, ಸಿರಿ ಸಂಪತ್ತು ಆರೋಗ್ಯ ನಿಮಗೆ ದಯಪಾಲಿಸಲಿ ಅಂತೇಳಿ ತಮ್ಮೆಲ್ಲರಿಗೂ ವಂದಿಸುತ್ತಾ, ಆ ಮಾರುತೇಶ್ವರ ನಮ್ಮ ಗ್ರಾಮದ ಎಲ್ಲ ಗ್ರಾಮಸ್ಥರಿಗೂ ಕೂಡ ತುಂಬ ಹೃದಯದ ಆಶೀರ್ವಾದವನ್ನು ಒದಗಿಸಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಲಕ್ಷ್ಮೀ ರಮಣ ಗೋವಿಂದ.